ವರಾಹಿ ತಾಯಿಯ ಈ ಒಂದು ಮಂತ್ರದಿಂದ ನಮ್ಮ ಜೀವನದಲ್ಲಿ ಇರುವಂತಹ ಯಾವುದೇ ರೀತಿ ಹಣಕಾಸಿನ ತೊಂದರೆಗಳಿದ್ದರೂ ಕೂಡ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಈ ಒಂದು ಮಂತ್ರವನ್ನ ಪ್ರತಿನಿತ್ಯವೂ ಕೂಡ ನೀವು ಮಲಗುವ ಮುಂಚೆ ಪಠಿಸುತ್ತಾ ಮಲಗೋದಿದ್ರೆ ವರಾಹಿ ತಾಯಿಯ ಅನುಗ್ರಹ ಆಗುತ್ತೆ. ಹಾಗೆಯೇ ನಿಮ್ಮ ಯಾವುದೇ ರೀತಿ ಆರ್ಥಿಕ ಸಮಸ್ಯೆಗಳಿದ್ದರೂ ಕೂಡ, ಹಣಕಾಸಿನ ತೊಂದರೆಗಳಿದ್ದರೂ ಕೂಡ ದೂರ ಆಗುತ್ತೆ. ಈ ಒಂದು ವರಾಹಿ ತಾಯಿಯ ಮಂತ್ರವನ್ನ ನಾವು ಯಾವ ಸಮಯದಲ್ಲಿ ಎಷ್ಟು ಬಾರಿ ಹಾಗೆ ಎಲ್ಲಿ ಪಠಿಸಬೇಕು ಅನ್ನೋದನ್ನ ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ವರಾಹಿ ತಾಯಿಯ ಮಂತ್ರಗಳಲ್ಲಿ ಇದು ತುಂಬಾ ವಿಶೇಷವಾಗಿರುವ ಮಂತ್ರ ಆಗಿದೆ. ವರಾಹಿ ತಾಯಿಗೆ ತುಂಬಾನೇ ಇಷ್ಟವಾದ ದಿನಗಳಲ್ಲಿ ನಾವು ವರಾಹಿ ತಾಯಿಯ ಮಂತ್ರವನ್ನ ಪಠಿಸುವುದಕ್ಕೆ ಪ್ರಾರಂಭಿಸಿದರೆ ತುಂಬಾನೇ ಒಳ್ಳೆಯ ರಿಸಲ್ಟ್ ಅನ್ನ ನಾವು ನೋಡಬಹುದಾಗಿರುತ್ತೆ. ಇನ್ನು ಯಾವುದೇ ಒಂದು ಮಂತ್ರಗಳನ್ನ ಪಠಿಸುವುದಕ್ಕೂ ಮುಂಚೆ ನಮ್ಮ ಮೈಂಡ್ ಅನ್ನ ಪಾಸಿಟಿವ್ ಆಗಿ ಇಟ್ಟುಕೊಳ್ಳಬೇಕು. ಆಗ ಮಾತ್ರ ನಾವು ಏನನ್ನೇ ಬಯಸಿದರೂ ಕೂಡ, ಏನನ್ನೇ ಅಂದುಕೊಂಡರೂ ಕೂಡ ಅದೇ ರೀತಿ ನಡೆಯುತ್ತೆ. ನಂಬಿಕೆ ಇಟ್ಟು ಪೂಜೆಯನ್ನ ಅಥವಾ ನಂಬಿಕೆ ಇಟ್ಟು ಮಂತ್ರಗಳನ್ನ ಪಠಿಸುವುದರಿಂದ ಅದರಿಂದ ಫಲಗಳು ಬೇಗನೆ ಸಿದ್ಧಿಸುತ್ತೆ. ಅದು ಆಗುತ್ತೋ ಇಲ್ವೋ ಅನ್ನೋ ಅರ್ಧಂಬರ್ಧ ನಂಬಿಕೆ ಇಟ್ಟುಕೊಂಡು ಮಾಡಿದರೆ ಯಾವುದು ಕೂಡ ಆಗೋದಿಲ್ಲ. ಹಾಗೆ ಮಾಡಿದ ನಂತರ ನನಗೆ ಆಗ್ತಿಲ್ವಲ್ಲ ಆಗ್ತಿಲ್ವಲ್ಲ ಅಂತ ಅನ್ಕೊಂಡ್ರು ಕೂಡ ಅದು ಆಗೋದಿಲ್ಲ. ಇನ್ನು ವರಾಹಿ ತಾಯಿಗೆ ಪಂಚಮಿ, ಅಷ್ಟಮಿ ಹಾಗೆ ಅಮಾವಾಸ್ಯೆ, ಹುಣ್ಣಿಮೆ, ಗುರುವಾರ ದಿನಗಳಂದು ತುಂಬಾನೇ ವಿಶೇಷವಾಗಿರುವುದರಿಂದ ಆ ಒಂದು ದಿನಗಳಲ್ಲಿ ನೀವು ವರಾಹಿ ತಾಯಿಯ ಮಂತ್ರಗಳನ್ನ ಪಠಿಸುವುದಕ್ಕೂ ಪ್ರಾರಂಭಿಸಬಹುದು. ಅಥವಾ ವರಾಹಿ ತಾಯಿಯ ಪೂಜೆ ಅಥವಾ ವ್ರತ ಏನಾದರೂ ಮಾಡ್ತೀನಿ ಅಂದರೂ ಕೂಡ ಆ ಒಂದು ಸಮಯದಲ್ಲಿ ನೀವು ಆ ಒಂದು ದಿನಗಳಲ್ಲಿ ಸ್ಟಾರ್ಟ್ ಮಾಡಿಕೊಳ್ಳಬಹುದು. ಇನ್ನು ವರಾಹಿ ತಾಯಿಗೆ ತುಂಬಾನೇ ಪ್ರಿಯವಾದ ನೈವೇದ್ಯಗಳು ಅಂದರೆ ದಾಳಿಂಬೆ ಹಾಗೂ ಪುಳಿ ಒಗ್ಗರೆ ಆಗಿರುತ್ತೆ. ಇವೆರಡರಲ್ಲಿ ಯಾವುದಾದರೂ ಒಂದನ್ನ ಇಟ್ಟು ನೀವು ಪೂಜೆ ಮಾಡಬೇಕಾದರೆ ಬೇಡಿಕೊಂಡು ನಂತರ ಮಂತ್ರಗಳನ್ನ ಪಠಿಸುವುದರಿಂದ ಅಥವಾ ಪಾಸಿಟಿವ್ ಆಗಿ ನೀವು ಹೇಳಿಕೊಂಡು ಆ ನಂತರ ನೀವು ಮಂತ್ರಗಳನ್ನ ಪಠಿಸುವುದರಿಂದ ಎಲ್ಲವೂ ಕೂಡ ಸಿದ್ಧಿಸುತ್ತೆ. ಇನ್ನು ವರಾಹಿ ತಾಯಿಯ ಮಂತ್ರವನ್ನ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಏನಾದರೂ ಪಠಿಸಬಹುದಾಗಿರುತ್ತೆ ಅಥವಾ ಸಂಜೆ ಸಮಯದಲ್ಲಾದರೂ ಪಠಿಸಬಹುದಾಗಿರುತ್ತೆ. ಅದು ಬಿಟ್ಟರೆ ನೀವು ಪೂಜೆ ಸಮಯದಲ್ಲಾದರೂ ಕೂಡ ಪಠಿಸಬಹುದಾಗಿರುತ್ತೆ. ಇಲ್ಲ ಅಂದರೆ ಮಲಗೋಕ್ಕೂ ಮುಂಚೆ ನೀವು ಈ ಒಂದು ಮಂತ್ರವನ್ನ ಪಠಿಸಿ. ಈ ಒಂದು ಮಂತ್ರವನ್ನ ನೂರ ಎಂಟು ಬಾರಿ ಪಠಿಸಬೇಕು ಅಥವಾ ನೀವು ಕನಿಷ್ಠ ಅಂದರೂ ಒಂಬತ್ತು ಬಾರಿ, ಹನ್ನೊಂದು ಬಾರಿ, ಇಲ್ಲ ಇಪ್ಪತ್ತೊಂದು ಬಾರಿನಾದ್ರೂ ಇಷ್ಟರಲ್ಲಿ ಎಷ್ಟು ಬಾರಿನಾದ್ರೂ ನಿಮ್ಮ ಆಯ್ಕೆಯ ಮೂಲಕ ನೀವು ಎಷ್ಟು ಬಾರಿ ಪಠಿಸಬೇಕು ಅಂತೀರಾ ಅಷ್ಟು ಬಾರಿ ನೀವು ಆಯ್ಕೆ ಮಾಡಿಕೊಂಡು ಪಠಿಸಬಹುದಾಗಿರುತ್ತೆ. ಇನ್ನು ಆ ಒಂದು ಮಂತ್ರವನ್ನ ನಾವು ಪಠಿಸುವುದಕ್ಕೆ ಬರುವುದಿಲ್ಲ ಅಂದರೂ ಕೂಡ ನೀವು ಬರೆಯುವುದರಿಂದ ಕೂಡ ಅದೇ ಒಂದು ರೀತಿಯ ಫಲವನ್ನ ನೋಡಬಹುದಾಗಿರುತ್ತೆ. ಮಂತ್ರವನ್ನ ನಿಮ್ಮ ಆಯ್ಕೆ ತಕ್ಕಂತೆ ಎಷ್ಟು ಬಾರಿ ಬರೆಯಬೇಕು ಅಂತೀರಾ ಅಷ್ಟು ಬಾರಿ ಬರೆಯಬಹುದಾಗಿರುತ್ತೆ ಅಥವಾ ಅಷ್ಟು ಬಾರಿ ಪಠಿಸಬಹುದಾಗಿರುತ್ತೆ. ಎರಡರಲ್ಲಿ ಯಾವುದಾದರೂ ಮಾಡಿದರೂ ಕೂಡ ಎರಡಕ್ಕೂ ಒಂದೇ ರೀತಿಯ ಸಮಾನಾದ ಫಲವನ್ನು ನಾವು ನೋಡಬಹುದಾಗಿರುತ್ತೆ. ಇನ್ನು ಆ ಒಂದು ಮಂತ್ರ ಯಾವುದು ಅಂತ ನೋಡೋದಾದ್ರೆ ಓಂ ಹೀಂ ನಮಃ ಓಂ ಚಿತ್ತಾಯ ನಮಃ, ಓಂ ಹೀಂ ನಮಃ ಓಂ ಚಿತ್ತಾಯ ನಮಃ, ಓಂ ಹೀಂ ನಮಃ ಓಂ ಚಿತ್ತಾಯ ನಮಃ.
ಓಂ ಹೀಂ ನಮಃ, ಓಂ ಚಿತ್ತಾಯ ನಮಃ. ಈ ರೀತಿಯಾಗಿ ನಾವು ಪಠಿಸುತ್ತಾ ಬರೋದಿದ್ರೆ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಹಣಕಾಸಿನ ತೊಂದರೆಗಳಾಗಿರಬಹುದು ಅಥವಾ ಯಾವುದೇ ರೀತಿ ನಿಂತು ಹೋದ ಕೆಲಸಗಳಾಗಿರಬಹುದು ಪೂರ್ಣ ಆಗುತ್ತೆ ಅಂತಾನೆ ಹೇಳಬಹುದು. ಇನ್ನು ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ.